ಅಬಕಾರಿ ಪ್ರಕರಣದಲ್ಲಿ ಕೇಜ್ರಿವಾಲ್ ಬಂಧನ, ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ. ಅಬಕಾರಿ ಪ್ರಕರಣದಲ್ಲಿ ಕೇಜ್ರಿವಾಲ್ ಬಂಧನ ಕುರಿತಾಗಿ ಸುಪ್ರೀಂನಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿದೆ. ಪ್ರಚಾರಕ್ಕೆ ಅವಕಾಶ ಕೋರಿದ ಕೇಜ್ರಿವಾಲ್ಗೆ ಪ್ರಚಾರಕ್ಕೆ ಅವಕಾಶ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ಏಪ್ರಿಲ್ 29ರವರೆಗೂ ಕೇಜ್ರಿವಾಲ್ಗೆ ಜೈಲು ಫಿಕ್ಸ್ ಆಗಲಿದೆ. ಏಪ್ರಿಲ್ 29ರ ನಂತರ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಇನ್ನು ಚುನಾವಣೆ ಹಿನ್ನೆಲೆಯಲ್ಲಿ ನಾನು ಸಹ ಪ್ರಚಾರ ಮಾಡ್ತೀನಿ ಅಂತ ಆಪ್ ಮುಖ್ಯಸ್ಥ ಜೊತೆಗೆ ದೆಹಲಿ ಸಿಎಂ Arvind Kejriwal ಪ್ರಚಾರಕ್ಕೆ ಅವಕಾಶವನ್ನ ಕೋರಿದ್ರು. ಪ್ರಚಾರಕ್ಕೆ ಅವಕಾಶ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ಏಪ್ರಿಲ್ 29ರವರೆಗೂ ಕೇಜ್ರಿವಾಲ್ಗೆ ಜೈಲುವಾಸ ಫಿಕ್ಸ್ ಎನ್ನಲಾಗ್ತಿದೆ. ಅಬಕಾರಿ ಪ್ರಕರಣದಲ್ಲಿ ಕೇಜ್ರಿವಾಲ್ ಬಂಧನವಾಗಿರುವಂಥದ್ದು ಸುಪ್ರೀಂನಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆಯಾಗಿದೆ. ಪ್ರಚಾರಕ್ಕೆ ಅವಕಾಶ ಕೋರಿದ್ರು ಕೇಜ್ರಿವಾಲ್, ಆದ್ರೆ ಅವರಿಗೆ ಈ ಅವಕಾಶ ಕೊಡ್ತಾ ಇಲ್ಲ ಸುಪ್ರೀಂ ಕೋರ್ಟ್. ಆಪ್ ಮುಖ್ಯಸ್ಥ ಹಾಗೂ ದೆಹಲಿ ಸಿಎಂ ಕೇಜ್ರಿವಾಲ್ ಬಂಧನ ಸುಪ್ರೀಂನಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿದೆ. ಪ್ರಚಾರಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಕೋರಿದ್ರು ಕೇಜ್ರಿವಾಲ್, ಆದ್ರೆ ಇದನ್ನ ಸುಪ್ರೀಂನಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿರುವಂಥದ್ದು. ಬನ್ನಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಹೋದ್ಯೋಗಿ ಓಂ ಪ್ರಕಾಶ್ ಡೆಸ್ಕ್ ಲೈವ್ ನಿಂದ ಜಾಯ್ನ್ ಆಗಿದ್ದಾರೆ. ಎಸ್ ಓಂ ಪ್ರಕಾಶ್, ಸುಪ್ರೀಂನಲ್ಲಿ ಕೇಜ್ರಿವಾಲ್ಗೆ ಹಿನ್ನಡೆ ಆಗಿರುವಂಥದ್ದು, ಪ್ರಚಾರಕ್ಕೆ ಅವಕಾಶ ಕೋರಿದ್ರು ಕೇಜ್ರಿವಾಲ್, ಆದ್ರೆ ಅವಕಾಶವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿಲ್ಲ. ಏಪ್ರಿಲ್ 29ರವರೆಗೆ ಕೇಜ್ರಿವಾಲ್ಗೆ ಜೈಲುವಾಸ ಫಿಕ್ಸ್ ಎನ್ನಲಾಗ್ತಾ ಇದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಓಂ ಪ್ರಕಾಶ್?
ಕೋರ್ಟ್ ಪ್ರೊಸೀಜರ್ ಆದ್ದರಿಂದ ಇವರು ಅಂದರೆ ಕೇಜ್ರಿವಾಲ್ ಪರ ವಕೀಲರು ಅಭಿಷೇಕ್ ಮನು ಸಿಂಘ್ವಿ ಏನಿದ್ದಾರೆ ಅವರು ಆದಷ್ಟು ಬೇಗ ಡೇಟ್ ಕೊಡೋಕ್ಕೆ ಕೇಳಿದರು. ಅಂದರೆ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ದೇ ಅವರ ಒಂದು ಆಮ್ ಆದ್ಮಿ ಪಕ್ಷದ ಪ್ರಚಾರಕ್ಕೆ ಅವ್ರು ಹೋಗಬಾರ್ದು, ಆ ಪ್ರಚಾರ ನಿಲ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಥರ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಕೇಜ್ರಿವಾಲ್ ಅವರ ಒಂದು ವಿಚಾರಣೆನ ಬೇಗನೆ ಮಾಡಬೇಕು, ಅವರಿಗೆ ಬೇಗ ಅಂದರೆ ಹೊರಗಡೆ ಬಿಡಬೇಕು, ಜಾಮೀನಿನ ಮೇಲೆ ಬಿಡಬೇಕು ಅನ್ನೋ ಒಂದು ವಾದವನ್ನು ಪ್ರಾರಂಭದಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟರು. ಆದರೆ ಸುಪ್ರೀಂ ಕೋರ್ಟ್ ಹೇಳ್ತು, ಈ ಥರ ನೀವು ಹೇಳೋದಲ್ಲ, ಯಾಕಂದರೆ ನಾವು CBI ಅಂದರೆ EDಗೆ ನೋಟಿಸ್ ಕೊಡಬೇಕು, ಆ ನೋಟಿಸ್ ಅವರಿಗೆ ಸರ್ವ್ ಮಾಡಿದ ಮೇಲೆ ನಾವು ಅವ್ರಿಗೆ ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ, ಆಮೇಲೆ ನಾವು ಡೇಟ್ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಇದು ಅತ್ಯಂತ ಅಂದರೆ ಬೇಗ ಬೇಕು, ಆ ಡೇಟ್ ಬೇಗ ಬೇಕು, ಈ ಬರೋ ಶುಕ್ರವಾರನೇ ಕೊಟ್ಬಿಡಿ ಅಂತ ಹೇಳಿದರು. ಆದರೆ ಜಸ್ಟಿಸ್ ಖನ್ನಾ ಅವರು ಇದಕ್ಕೆ ಅವ್ರ ಮಾತನ್ನ ಒಪ್ಪಲಿಲ್ಲ. ಅವರೇನು ಮಾಡಿದ್ರು, 27ರವರೆಗೂ CBIಗೆ ಒಂದು ಟೈಮ್ ಕೊಟ್ಟರು. ಅವ್ರಿಗೆ ನೋಟಿಸ್ ಜಾರಿ ಮಾಡಿಬಿಟ್ಟು 29ನೇ ತಾರೀಕು ಈ ಮತ್ತು ಒಂದು ವಿಚಾರಣೆಯನ್ನು ಅವರು ಇಟ್ಕೊಂಡಿದ್ದಾರೆ. ಅಕ್ಷತಾ,
ಈ ಅಂದ್ರೆ ಪ್ರಚಾರಕ್ಕೆ ಅವಕಾಶ ಸಿಗ್ತಾ ಇಲ್ಲ ಅಂತಂದ್ರೆ ಆಪ್ ಪ್ರಚಾರ ಮಾಡ್ಬೇಕಲ್ವಾ? ಅಂದ್ರೆ ಆಪ್ ಕುರಿತಾಗಿ ಆಮ್ ಆದ್ಮಿ ಪಕ್ಷದ ಪ್ರಚಾರ, ಅವರ ಕ್ಯಾಂಡಿಡೇಟ್ಸ್ಗಳ ಪ್ರಚಾರ ಆಗಬೇಕಿದೆ. ಕೇಜ್ರಿವಾಲ್ ಎಲ್ಲೋ ಒಂದ್ ಕಡೆ ಡೌನ್ ಆಗುತ್ತಾ ಅಂತ ಹೇಳಿ ಮತ ಪ್ರಚಾರ ಕಡಿಮೆ ಆಗಿರೋದ್ರಿಂದ ಓಂ ಪ್ರಕಾಶ್.
ಇದೇ ಒಂದು ವಾದವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ಪ್ರಾರಂಭದಲ್ಲೇ ಮುಂದಿಟ್ಟಿದ್ರು ಅಕ್ಷತಾ. ಯಾಕಂದರೆ ಒಂದು ವೇಳೆ ಈ ಒಂದು ಪ್ರಚಾರಕ್ಕೆ ಅವಕಾಶ ಕೊಡದೇ ಇದ್ದರೆ ಲೆವೆಲ್ ಪ್ಲೇ ಗ್ರೌಂಡ್ ಅಂತ ಏನು ಹೇಳ್ತಾರೆ, ಅಂದರೆ ಎಲ್ರಿಗೂ ಸಮಾನವಾದ ಅವಕಾಶ ಸಿಗಬೇಕು ಪ್ರಜಾಪ್ರಭುತ್ವದಲ್ಲಿ ಒಂದು ಎಲೆಕ್ಷನ್ ಟೈಮಲ್ಲಿ ಅನ್ನೋದನ್ನೇ. ಆದರೆ ಆ ಒಂದು ಲೆವೆಲ್ ಪ್ಲೇ ಗ್ರೌಂಡ್ ಇಲ್ಲಿಲ್ಲ, ಅವರಿಗೆ ದುರುದ್ದೇಶದಿಂದ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ನೀವು ಅವ್ರನ್ನ ಬಿಡದೇ ಇದ್ದರೆ ಆಮ್ ಆದ್ಮಿ ಪರವಾಗಿ ಅವರೊಬ್ಬರೇ ಮೇನ್ ಸ್ಟಾರ್ ಕ್ಯಾಂಪೇನರ್ ಅಂತಿರೋದು, ಅವ್ರು ಪ್ರಚಾರ ಮಾಡೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಆಮ್ ಆದ್ಮಿ ಒಂದು ಚುನಾವಣೆಯಲ್ಲಿ ಸರಿಯಾಗಿ ಭಾಗವಹಿಸೋಕ್ಕಾಗಲ್ಲ, ನೀವು ದಯವಿಟ್ಟು ಬೇಗನೆ ಇದು ಮಾಡಿ ಅಂತ ಅವರು ಒಂದು ತಮ್ಮ ವಾದವನ್ನು ಮುಂದಿಟ್ಟಿದ್ರು. ಅವರು ಎಷ್ಟು ಜೋರಾಗಿ ವಾದ ಮಾಡಿದರು ಅಂದರೆ, ಜಸ್ಟಿಸ್ ಖನ್ನಾ ಅವರು ಹೇಳಿದರು, ನಿಮ್ಮ ಈ ವಾದವನ್ನು ನೀವು ಒಂದು ನೆಕ್ಸ್ಟ್ ಏನು ಹಿಯರಿಂಗ್ ಇದೆ ಅವಾಗ ಆ ಒಂದು ಜೋರಾಗಿ ಮಾಡೋಕ್ಕೆ ಇಟ್ಕೊಂಡಿರಿ, ಈಗ ನೀವು ಸದ್ಯಕ್ಕೆ ನಿಮ್ಮ ಮಾತು ಕೇಳೋಕ್ಕಾಗಲ್ಲ, ನಮ್ಮದೊಂದು ಕೋರ್ಟ್ದು ಒಂದು ಪ್ರೊಸೀಜರ್ ಇರುತ್ತೆ, ಆ ಪ್ರೊಸೀಜರ್ ಪ್ರಕಾರ ನಾವು ಕೊಡಬೇಕಾಗುತ್ತೆ, ನೀವು ಹೇಳಿದ ತಕ್ಷಣ ನಾವು ಡೇಟ್ ಕೊಡೋಕ್ಕಾಗಲ್ಲ, ಆದರೆ ಶಾರ್ಟೆಸ್ಟ್ ಡೇಟ್ ಕೊಡ್ತಾ ಇದ್ದೀವಿ, ಅದೇ 29ನೇ ತಾರೀಕು ಅಂತ ಹೇಳಿದರು. ಈ ಹಿಂದೆ ಹೈಕೋರ್ಟ್ನಲ್ಲೂ ಸಹ ಇದೇ ಒಂದು ವಾದವನ್ನು ಅಭಿಷೇಕ್ ಮನು ಸಿಂಘ್ವಿ ಅವರು ಮುಂದಿಟ್ಟಿದ್ರು.
ಓಕೆ
ಅಲ್ಲಿ ಜಸ್ಟಿಸ್ ಸ್ವರ್ಣಕಾಂತ್ ಶರ್ಮಾ ಅವರು ED ವಾದವನ್ನು ಅಂದರೆ ಅವರು ED ವಾದವನ್ನು ಬೆಂಬಲಿಸಿದರು ಮತ್ತು ಇಲ್ಲಿ ನಾವು ರಾಜಕೀಯವನ್ನು ತರೋಕ್ಕಾಗಲ್ಲ, ಇಲ್ಲಿ ಏನಿದ್ರು ನಾವು ಕಾನೂನಿನ ಮಾತ್ರ ನೋಡಬೇಕಾಗತ್ತೆ. ಹಾಗಾಗಿ ED ಅವರು ಏನು ಹೇಳಿದಾರಲ್ಲ, ಅವರು ಒಂದು ಏನು ಅವ್ರು ಇಟ್ಟಿರೋ ಒಂದು ವಾದ ಸರಿ ಇದೆ, ಹಾಗಾಗಿ ನಾವು ಬೇಲ್ ಕೊಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟಿದ್ರು ಹೈಕೋರ್ಟು. ಆದರೆ ಇಲ್ಲಿ ಮತ್ತೆ ಅವರು ಸುಪ್ರೀಂ ಕೋರ್ಟಿಗೆ ನೀವು ಹೋಗ್ಬೋದು ಅಂತ ಹೇಳಿದ್ದಕ್ಕೆ ಅವರು ಸುಪ್ರೀಂ ಕೋರ್ಟಲ್ಲಿ ಈಗ ಒಂದು ವಾದವನ್ನು ತಂದಿಟ್ಟಿದ್ದಾರೆ ಆಮ್ ಆದ್ಮಿ ಅವರು. ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನು ಅವರು ಜಸ್ಟಿಸ್ ಖನ್ನಾ ಆಲಿಸ್ಬಿಟ್ಟು ಈಗ 29ನೇ ತಾರೀಕು ಅವರಿಗೆ ಡೇಟ್ ಕೊಟ್ಟಿದ್ದಾರೆ.
ಓಕೆ Okay, ಧನ್ಯವಾದಗಳು ಓಂ ಪ್ರಕಾಶ್ ತಮ್ಮೆಲ್ಲ ಮಾಹಿತಿಗಳಿಗಾಗಿ.
Akshata.